ಮೇಲೆ ನಮ್ಗೆ ಹೇಳಿದ್ರು ಏನಂತ, ಈ ಥರ ನಾಮಿನೇಷನ್ ಹಾಕಿದ್ದೀವಿ, ಸಪೋರ್ಟ್ ಮಾಡಬೇಕಂತ. ನಮ್ಮ ಯಾರ್ಯಾರು ವೋಟರ್ಸ್ ಇದ್ದರು ಅವರಿಗೆಲ್ಲ ನಾವು ಸಂಪರ್ಕ ಮಾಡೋಂಥ ಕೆಲಸ ಆಗ್ತಾಯಿತ್ತು, ಮಾಡಿದ್ವಿ. ಮತ್ತು ಹಿಂದಿನ ದಿವಸ ಕೂಡ ಯಾವ ರೀತಿ ಮಾಡಬೇಕು ಏನಂತೆಲ್ಲ ನಾವು ಮಾಡಿದ್ವಿ. ರಾಜ್ಯದ ವರಿಷ್ಠರಿಗೂ ತಿಳಿದಿದೆ. ಮತ್ತು ಬೆಳಗ್ಗೆ ಏಕಾಏಕಿ ವಾಪಸ್ ತೆಗೆದಿರೋದು ನಮ್ಮ ಗಮನಕ್ಕೆ ಬಂದಿಲ್ಲ, ಅದು ಪಕ್ಷಕ್ಕೂ ಗೊತ್ತಿಲ್ಲ. ಅದು ಏನಾಗಿದೆ ಕೋಲಾರದಲ್ಲಿ ವಾಪಸ್ ತೆಗೆದಿರೋದು ಅದು ನಮ್ಮ ಗಮನಕ್ಕೆ ಬಂದಿಲ್ಲ ಅಂದ್ಬಿಟ್ಟು ರಾಜ್ಯದ ವರಿಷ್ಠರಿಗೆ ಹೇಳಿದರೆ, ಮತ್ತು ವಾಪಸ್ ತೆಗೆದ್ಮೇಲೆ ಏನಾಗಿದೆ ಅಂದ್ಬಿಟ್ಟು ರಾಜ್ಯದ ವರಿಷ್ಠರಿಗೆ ಅದ್ರ ಬಗ್ಗೆ ರಾಜ್ಯದ ವರಿಷ್ಠರು ಅವ್ರ ಬಗ್ಗೆ ಡಿಸಿಷನ್ ತಗೊಂತಾರೆ. ಅದು ಏನು ರೂಮರ್ಸ್ ಬಂದಿದೆ ಗೊತ್ತಿದೆ ನಮಗೆ. ಅದು ಎಲ್ಲ ಸಂಪೂರ್ಣವಾದಂಥ ಮಾಹಿತಿ. ಯಾಕಂದರೆ ಅದು ಪಕ್ಷದ ನಿರ್ಧಾರ ಅಲ್ಲ, ಅವ್ರೇನು ವಾಪಸ್ ತೊಗೊಂಡಿದ್ದಾರೆ ಅದು ಪಕ್ಷದ ನಿರ್ಧಾರ ಅಲ್ಲ. BJPಯ ನಾಯಕರಲ್ಲ, ಕೆಲವರಷ್ಟೇ, ಎಲ್ಲರಲ್ಲ, ಯಾರು ಮಾಡ್ಕೊಂಡಿದ್ದಾರೆ ಅದು ಸಂಪೂರ್ಣವಾದಂಥ ಮಾಹಿತಿ ನಮ್ಮ ರಾಜ್ಯದ ಹೇಳ್ತಾ ಇದ್ದೀನಿ ಪದೇ ಪದೇ ರಾಜ್ಯದ ನಾಯಕರಿಗೆಲ್ಲ ಮಾಹಿತಿ ಕೊಟ್ಟಿದ್ದೀನಿ. ರಾಜ್ಯದ ಮಾಹಿತಿ ಏನು ತೊಗೊಂಡಿದ್ದಾರೆ ನನ್ನ ಹತ್ರ ಮಾತಾಡಿದ್ದಾರೆ, ಅದ್ರ ಸಂಪೂರ್ಣವಾಗಿ ಕೊಟ್ಟಿದ್ದೀನಿ. ಮತ್ತು ಇವಾಗ ಈಗ ಏನು ಎರಡು ಬಣ ಆಗಿದೆ ಕಾಂಗ್ರೆಸ್ಸು, ನಿಮಗೂ ಗೊತ್ತಾಗಿದೆ. ಎಲ್ಲರನ್ನೂ ಪರ್ಚೇಸ್ ಮಾಡೋ ಲೆವೆಲಲ್ಲಿ ಇಳಿದ್ಬಿಟ್ಟಿದ್ದಾರೆ, ಡೀಪಾಗಿ ಇಳಿದ್ಬಿಟ್ಟಿದ್ದಾರೆ. ನಮ್ಮ ಸಂಸದರು ಹೇಳ್ತಾ ಇಲ್ಲ, ನಾನು ಹೇಳ್ತಾ ಇದ್ದೀನಿ. ಇಲ್ಲಿ ವ್ಯವಸ್ಥೆ ಯಾವ ರೀತಿ ಆಗಿದೆ ಅಂದರೆ, ಇವತ್ತು ಲೋಕಾಯುಕ್ತ ದಾಳಿ ಆಗಿದೆ ಅಂದರೆ ಅವ್ರದ್ದೇ ಪಕ್ಷದ ನಾಯಕರ ಮೇಲೆ ಕಚೇರಿ ಮೇಲೆ ಅಟ್ಯಾಕ್ ಮಾಡಿದ್ರು ಅಂದರೆ ಯಾವ ರೀತಿ ಕಾಂಗ್ರೆಸ್ಸು ಈ ಅಧಿಕಾರದ ವ್ಯಾಮೋಹದಲ್ಲಿ ಇವತ್ತು ಏನು ಆಡಳಿತನ ಯಾವ ಥರ ಯಾವ ರೀತಿ ದುರುಪಯೋಗ ಮಾಡ್ತಾ ಇದೆ ಗೊತ್ತಾಗಿದೆ. ಮತ್ತು ಅಧಿಕಾರ ದುಡ್ಡೆಲ್ಲ ಎಲ್ಲ ಪಡಿಬೋದು ಅಂತ ಅವ್ರು ಅಂದ್ಕೊಂಡಿದ್ದಾರೆ, ಅದು ಸಾಧ್ಯ ಇಲ್ಲ. ಜನ ಇವತ್ತು ನಾವಿಬ್ಬರು ಏನು JDS BJP ಒಟ್ಟಾಗಿ ನಾವು ಎಲೆಕ್ಷನ್ ಫೇಸ್ ಮಾಡ್ತಿದ್ದೀರಿ, ಯಾರು ಪಾರ್ಟಿಸಿಪೇಟ್ ಮಾಡಿದ್ದೀರಿ, ನಾವೆಲ್ಲ ಗೆಲ್ಲುವಂಥ ಅವಕಾಶಗಳು ಜಾಸ್ತಿ ಇದೆ. ಆದರೆ ಅವ್ರು ದುಡ್ಡೆಲ್ಲ ಗೆಲ್ತೀರಿ ಅಂತ ಹೇಳ್ತಾರೆ. ಮುಂದೆ ಜನ ವೋಟರ್ಸ್ ಅವ್ರಿಗೆ ತಕ್ಕ ಉತ್ತರ ಕೊಡೇ ಕೊಡ್ತಾರೆ. ಸರ್, ತಾತ್ಕಾಲಿಕ ಹಿನ್ನಡೆ ಸತ್ಯ, ಅದು ನೀವು ಹೇಳ್ತಾ ಇರೋದಕ್ಕೆ ನಾನು ಒಪ್ಕೊತೀನಿ. ತಾತ್ಕಾಲಿಕ ಹಿನ್ನಡೆ ಯಾರೋ ವ್ಯಕ್ತಿಗಳು, ಪಕ್ಷ ಅಲ್ಲ, ವ್ಯಕ್ತಿಗಳು ತೊಗೊಂಡಿರೋ ನಿರ್ಧಾರಕ್ಕೆ ಮುಂದಿನ ದಿವಸ ಅನುಭವಿಸ್ತಾರೆ. ನೋಡಿ ಸರ್, ಅವರು ಪಾರ್ಟಿಯಲ್ಲಿದ್ದರೆ ಕೂಡ ಅವ್ರ ಪಾರ್ಟಿ 3 ಸತಿ 2 ಸತಿ MLA ticket ಕೊಟ್ಟರು, ಒಂದು ಸತಿ ಇದು ಲೋಕಸಭಾ ಕ್ಷೇತ್ರಕ್ಕೆ ಟಿಕೆಟ್ ಕೊಟ್ಟರು, ಒಂದು ಬೋರ್ಡ್ ಚೇರ್ಮನ್ ಮಾಡಿದ್ರು. ಇಷ್ಟು ಕೊಟ್ಟರೆ ಕೂಡ ಅವ್ರ ಪಕ್ಷಕ್ಕೆ ನನ್ನ ಲಾಸ್ಟ್ ಟೈಮು ಇದು ಮಹೇಶ್ ಅವ್ರಿಗೆ ಕೊಡಬೇಕಾಗಿದ್ದಾಗ ಇವ್ರಿಗೆ ಕೊಟ್ಬಿಟ್ಟು ಅವ್ರು ನೆಕ್ಸ್ಟ್ ಟೈಮ್ ಕೊಡ್ತೀನಿ ಅಂತ ಹೇಳಿದ್ರು. ಇಷ್ಟೆಲ್ಲ ಅವ್ರ ಪಾರ್ಟಿ ಎಲ್ಲ ರೀತಿ ವ್ಯವಸ್ಥೆ ಮಾಡಿ ಅವ್ರ ರೀತಿ ಗೌರವಯುತವಾಗಿ ಪಕ್ಷ ಅವ್ರು ನಡ್ಸ್ಕೊಂಡ್ರೆ ಕೂಡ ಅವ್ರಿಗೇನು ಆಯಿತು ಅಂತ ಗೊತ್ತಿಲ್ಲ. ಒಟ್ಟಲ್ಲಿ ಹೋದರೆ ನಮಗೇನು ಲಾಸ್ ಇಲ್ಲ ಸರ್, ಪಕ್ಷ ಸದೃಢವಾಗಿದೆ. ಚಂದ್ರಬಾಬು ಬಂದಿದ್ರು ಹೋದರು, ಪಕ್ಕ BJP ಅಲ್ವಲ್ಲ ಅಲ್ಲ, ಅವರು ಅನಿವಾರ್ಯತೆ ಅಂತ ಅವ್ರಿಗೇನಾದ್ರೆ ಅಪೇಕ್ಷೆ ಇಟ್ಕೊಂಡು ಬಂದಿದ್ರು, ಅಪೇಕ್ಷೆ ಪೂರ್ಣ ಆಗಿಲ್ಲ, ಹೋಗಿದ್ದಾರೆ ಅಷ್ಟೇ.
ಅವ್ರ ಅನಿವಾರ್ಯತೆ ಇಲ್ಲ ಅಲ್ವಾ ಸರ್?
ಆ ಥರದವರು ಇದೆ ನಮ್ಮಲ್ಲಿ. ಹೆಮ್ಮರ ಭಾರತೀಯ ಜನತಾ ಪಾರ್ಟಿ ನನ್ನಂಥ ಕಾರ್ಯಕರ್ತರನ್ನ ಹೆಮ್ಮರವಾಗಿ ಸಾವಿರಾರು ಲಕ್ಷಾಂತರ ಕಾರ್ಯಕರ್ತರನ್ನ ಹುಟ್ಟಾಕ್ತದೆ. ಅದರಲ್ಲಿ ಒಬ್ಬ ಚಂದ್ರಾರೆಡ್ಡಿ, ಅದರಲ್ಲಿ ಒಬ್ಬ ಇಮ್ರಾನ್ ಸ್ವಾಮಿ.